ನಮಸ್ಕಾರ ಸ್ನೇಹಿತರೆ, ಕನ್ನಡದ ಸೀರಿಯಲ್ ನಟಿಯೊಬ್ಬರು ಬ್ಯಾನ್ ಆಗಿದ್ದಾರೆ. ಇದು ಒಂದು ಆಘಾತನೂ ಕೂಡ ಹೌದು. ಹಾಗೆ ಆ ಒಂದು ನಟಿಯ ಕೆರಿಯರ್ಗೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಹಾಗಾದ್ರೆ ಸೀರಿಯಲ್ ನಿಂದ ಬ್ಯಾನ್ ಆಗಿರುವಂತಹ ನಟಿ ಯಾರು, ಆಕೆ ಸೀರಿಯಲ್ಗಳಿಂದ ಬ್ಯಾನ್ ಆಗೋದಕ್ಕೆ ಕಾರಣ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ವಿಡಿಯೋ ನೋಡೋದಕ್ಕೆ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಕನ್ನಡ ಸೀರಿಯಲ್ಗಳಿಗೆ ಎಂಟ್ರಿ ಕೊಟ್ಟಂತಹ ನಟಿ ಈಕೆ ಪಾಪ ಪಾಂಡು ಅಂತಹ ಒಂದು ಹಿಟ್ ಸೀರಿಯಲ್ ನ ಮೂಲಕ ಸಿಲಿ ಸೀರಿಯಲ್ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅವರು ನಯನ ನಾಗರಾಜ್. ಈಕೆ ನಟಿ ಕಮ್ ಗಾಯಕಿಯಾಗಿದ್ದಾರೆ. ಈಕೆ ಮೊದಲ ಸೀರಿಯಲ್ ಪಾಪ ಪಾಂಡು, ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈಕೆ ಆ ಗಿಣಿರಾಮ ಅನ್ನುವಂತಹ ಸೀರಿಯಲ್ಗೆ ಬರ್ತಾರೆ. ಹಾಗೆ ಈ ಸೀರಿಯಲ್ ನಲ್ಲಿ ಲೀಡ್ ರೋಲ್ ಅನ್ನ ಪ್ಲೇ ಮಾಡ್ತಿರ್ತಾರೆ. ಗಿಣಿರಾಮದಲ್ಲಿ ಫಿಮೇಲ್ ಲೀಡ್ ರೋಲ್ ಅನ್ನ ಪ್ಲೇ ಮಾಡ್ತಿರ್ತಾರೆ ನಯನ ನಾಗರಾಜ್ ರವರು. ಹಾಗೆ ಅದೇ ಸೀರಿಯಲ್ ನ ಮೇಲ್ ಲೀಡ್ ರೋಲ್ ಆಗಿ ಋತ್ವಿಕ್ ಮಠದ್ರವರು ಪ್ಲೇ ಮಾಡ್ತಿರ್ತಾರೆ. ಈ ಒಂದು ಸೀರಿಯಲ್ ಕನ್ನಡದ ಕಲರ್ಸ್ ಕನ್ನಡ ಚಾನೆಲ್ ನಲ್ಲಿ ಪ್ರಸಾರವಾಗ್ತಾ ಇರುತ್ತೆ. ಹಾಗೆ ಈ ಸೀರಿಯಲ್ ಆ ತೆರೆ ಕಂಡಂತಹ ಎರಡು ವರ್ಷಗಳ ಬಲಿ ಬಳಿಕ ಅಂದ್ರೆ ಆ ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ನಲ್ಲಿ ಈ ಸೀರಿಯಲ್ ಅಂತ್ಯಗೊಳ್ಳುತ್ತೆ. ಹಾಗೆ ಸೀರಿಯಲ್ ಅಂತ್ಯಗೊಳ್ಳೋದಕ್ಕೆ ಕಾರಣ ಏನು ಅಂತಂದ್ರೆ, ಆ ನಟಿಯ ಮೇಲೆ ಅಪಾದನೆಯನ್ನ ಮಾಡಿದೆ ಧಾರಾವಾಹಿಯ ತಂಡ. ಅಂದ್ರೆ ಧಾರಾವಾಹಿಯ ಪ್ರೊಡಕ್ಷನ್ ಹೌಸ್ ಏನಿದೆ, ನಿರ್ಮಾಪಕರು ಹಾಗೂ ನಿರ್ದೇಶಕರು ನೇರವಾಗಿ ನಯನ ನಾಗರಾಜ್ರವರ ಮುಂದೆ ಕೈ ತೋರುತ್ತೆ. ಯಾಕೆ ಅಂದ್ರೆ ನಯನ ನಾಗರಾಜ್ರವರು ಸೀರಿಯಲ್ ಅನ್ನ ಅರ್ಧಕ್ಕೆ ಬಿಟ್ಟು ಹೋದ್ರು, ಅದರಿಂದಾಗಿ ನಮಗೆ ಲಾಸ್ ಆಯ್ತು, ಕೋಟಿ ಕೋಟಿ ಲಾಸ್ ಆಗಿದೆ ಅಂತ ಹೇಳಿ ಸೀರಿಯಲ್ ಅಸೋಸಿಯೇಷನ್ ಧಾರಾವಾಹಿಗಳ ಒಕ್ಕೂಟಕ್ಕೆ ಇವರು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಯಾಕೆ ಈಕೆ ಕಂ ಈಕೆ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಆಕೆ ಸೀರಿಯಲ್ ನ ಅರ್ಧದಲ್ಲೇ ಬಿಡೋದಕ್ಕಾದ್ರೂ ಕಾರಣ ಏನು ಅಂತಂದ್ರೆ, ಅದಾಗ್ಲೇ ಅದು ಐನೂರು ಎಪಿಸೋಡ್ ಗಳನ್ನ ಕಂಪ್ಲೀಟ್ ಮಾಡಿದಂತಹ ಸೀರಿಯಲ್ ಅರ್ಧ ಅಲ್ವೇ ಅಲ್ಲ. ಆದ್ರೆ ಅಂತ ಹಿಟ್ ಸೀರಿಯಲ್ ಅನ್ನ ಬಿಡೋದಕ್ಕೆ ಕಾರಣ ಏನು ಅಂತಂದ್ರೆ, ಆಕೆಗೆ ಆಗ್ತಿದ್ದಂತಹ ಮಾನಸಿಕ ಕಿರುಕುಳ, ಮಾನಸಿಕ ಚಿತ್ರಹಿಂಸೆ. ಆಕೆಯನ್ನ ಚಿತ್ರಹಿಂಸೆಗೊಳಿಸ್ತಿದ್ದವರು ಬೇರಾರು ಅಲ್ಲ, ಸೀರಿಯಲ್ ನಲ್ಲಿರುವಂತಹ ಒಬ್ಬ ನಟ. ಆ ನಟ ಯಾರು ಅನ್ನೋದನ್ನ ಆಕೆ ಬಾಯ್ಬಿಟ್ಟು ಹೇಳಿಲ್ಲ. ಆದ್ರೆ ಆ ಒಬ್ಬ ನಟನಿಂದ ತನ್ನ ಜೀವನ ಅಥವಾ ತನ್ನ ಸೀರಿಯಲ್ ನ ಕೆರಿಯರ್ ಬ್ಲಾಕ್ ಲಿಸ್ಟ್ ಗೆ ಹೋಯ್ತು. ಆತ ನನಗೆ ಪ್ರತಿ ಹಂತದಲ್ಲೂ ಕೂಡ ಸಿನಿಮಾ ಸೀರಿಯಲ್ ಸೆಟ್ ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಹಿಂಸಿಸ್ತಾ ಇದ್ದ. ಆತನ ಮಾತುಗಳು ತನಗೆ ಟಾಂಟ್ ಕೊಡುವಂತಿತ್ತು. ಆತನ ವಿರುದ್ಧವಾಗಿ ಮಾತನಾಡಿದ್ರೆ ಆತ ಬೇರೆ ರೀತಿಯಾಗಿ ಅವರನ್ನ ನಡೆಸ್ಕೊಳ್ತಿದ್ದ. ಈ ಎಲ್ಲ ಮಾಹಿತಿಗಳನ್ನ ಇವರು ಖಾಸಗಿ ಸಂದರ್ಶನ ಒಂದರಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದಾಗಿ ಇದೀಗ ಕನ್ನಡ ಸೀರಿಯಲ್ ನಲ್ಲಿ ನಟಿಸುವಂತಹ ನಾಯಕ ನಟಿಯರು ತಮಗೆ ಮುಂದೆ ಇದೇ ರೀತಿಯ ಪರಿಸ್ಥಿತಿ ಒದಗಿ ಬರಬಹುದು ಅನ್ನುವಂತಹ ಯೋಚನೆಯಲ್ಲೂ ಕೂಡ ಇದ್ದಾರೆ. ಹಾಗೆ ಒಬ್ಬ ಉದಯೋನ್ಮುಖ ಕಲಾವಿದೆ, ರಂಗಭೂಮಿಯಲ್ಲಿ ಅನುಭವ ಇರುವಂತಹವರು, ಗಾಯಕಿಯಾಗಿ ಇರುವಂತಹವರು, ಒಳ್ಳೆಯ ಪ್ರತಿಭೆ ಇರುವಂತಹ ಓರ್ವ ನಟಿ ಕನ್ನಡ ಸೀರಿಯಲ್ ನಿಂದ ಬ್ಯಾನ್ ಆಗಿದ್ದಾರೆ ಅಂತಂದ್ರೆ ಅದು ನಿಜಕ್ಕೂ ಕೂಡ ಆಶ್ಚರ್ಯದ ವಿಷಯ. ಇದೀಗ ಆಕೆಯನ್ನ ಬ್ಯಾನ್ ಮಾಡಿರೋದಕ್ಕೆ ಅದೇ ಕಾರಣ ಅಂತ ಹೇಳ್ತಿದ್ದಾರೆ.
ಸೀರಿಯಲ್ ಅಸೋಸಿಯೇಷನ್ ಅವರು ಸೀರಿಯಲ್ಗೆ ಲಾಸ್ ಆಗಿದೆ ಅನ್ನೋ ಕಾರಣಕ್ಕೆ ಆಕೆಯನ್ನ ಬ್ಯಾನ್ ಮಾಡಿದ್ದಾರೆ. ಇದು ಕೂಡ ನಿರ್ದೇಶಕರು ಹಾಗೂ ನಿರ್ಮಾಪಕರ ಕಂಪ್ಲೇಂಟ್ ಮೇರೆಗೆ. ಆಕೆ ತನಗೆ ಆಗ್ತಿದ್ದಂತಹ ಚಿತ್ರಹಿಂಸೆಯ ಬಗ್ಗೆ ಈಗಾಗ್ಲೇ ಚಾನೆಲ್ಗೆ ಕಂಪ್ಲೇಂಟ್ ಅನ್ನ ಮಾಡಿದ್ರು. ಆದ್ರೆ ಚಾನೆಲ್ ಸೀರಿಯಲ್ ಹೆಡ್ಗೆ ಕಂಪ್ಲೇಂಟ್ ಅನ್ನ ಹೇಳಿದ್ರು. ಆದ್ರೆ ಯಾವುದೇ ಆಕ್ಷನ್ ನ ತಗೊಳ್ದೇ ಇರೋ ಕಾರಣ ಆಕೆ ಆ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ, ಸೀರಿಯಲ್ ನ ಬಿಡಬೇಕಾದ ನಿರ್ಧಾರಕ್ಕೆ ಬರಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಹಿಂಸೆಗಳನ್ನ ತಡ್ಕೊಂಡು ಮುಂದೆ ಯಾವುದೋ ಒಂದು ಕೆಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕಿಂತ ಸೀರಿಯಲ್ ನ ಬಿಟ್ರೆ ಬೇರೆ ಯಾವ್ದಾದ್ರು ಆಫರ್ ಸಿಗುತ್ತೆ. ಯಾಕಂದ್ರೆ ಆಕೆಯ ಬ್ಯಾಕ್ ಗ್ರೌಂಡ್ ಕೂಡ ಅಂತ ಒಳ್ಳೆಯ ಮಟ್ಟದ ಸೆಟಲ್ ಲೈಫ್ ಸೆಟಲ್ಡ್ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಆಕೆಯೇ ಮೇನ್ ಮನೆಯಲ್ಲಿ ಬ್ರೆಡ್ ಅಂಡ್ ಬಟರ್ ಅರ್ನರ್ ಆಗಿರ್ತಾರೆ, ಆಕೆಯಿಂದನೇ ಜೀವನ ನಡಿಬೇಕಾಗಿರುತ್ತೆ. ಆದ್ರೂ ಕೂಡ ಆಕೆ ಆ ಒಂದು ದೃಢ ನಿರ್ಧಾರವನ್ನ ತಗೊಂಡು ಸೀರಿಯಲ್ ಇಂದ ಹೊರಬಂದಿದ್ದಾರೆ ಅಂದ್ರೆ ಆಕೆಗೆ ನಿಜಕ್ಕೂ ಆಗ್ತಿದ್ದಂತಹ ಅವಮಾನ, ನಿಂದನೆ, ಅಪಮಾನ ಇವೆಲ್ಲಗಳಿಂದ ಬೇಸತ್ತಿದ್ದಂತಹ ನಟಿ ನಯನ ನಾಗರಾಜ್ ಸೀರಿಯಲ್ ಅನ್ನ ಬಿಡ್ತಾರೆ. ಇದೀಗ ಆಕೆ ಸಂದರ್ಶನದಲ್ಲಿ ಹೇಳಿರುವ ಹಾಗೆ ಮಾನಸಿಕ ಚಿತ್ರಹಿಂಸೆಯಿಂದಾಗಿ ಸಿನಿಮಾಯಿಂದ ಸೀರಿಯಲ್ಗಳಿಂದ ಬ್ಯಾನ್ ಆಗಿದ್ದಾರೆ. ಹಾಗೆ ಆಕೆ ಚ ತೆಲುಗಿಗೆ ಹಲವಾರು ಸೀರಿಯಲ್ಗಳಿಗೆ ಆಫರ್ ಬಂತು. ಯಾವುದೋ ಒಂದು ಸೀರಿಯಲ್ ನ ಒಪ್ಪಿ ಹೋಗುವಂತ ಮಾತುಕತೆಗೆ ಹೋಗುವಂತ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಈ ರೀತಿ ಅಪವಾದಗಳು ಕೇಳಿ ಬರ್ತಾ ಇದೆ, ಅರ್ಧದಲ್ಲೇ ಸೀರಿಯಲ್ ಬಿಟ್ಟಿದ್ದೀರಿ ಅಂತ ಕೇಳ್ತಾರೆ. ಈ ವಿಚಾರವಾಗಿ ಆಕೆ ಬಹಳ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತನ್ನದಲ್ಲದ ತಪ್ಪಿಗೆ ತನ್ನ ಬಗ್ಗೆ ಅಪಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಬಟ್ ಇದೆಲ್ಲವುಗಳನ್ನು ಕೂಡ ಬಹಳ ಚಾಲೆಂಜಿಂಗ್ ಆಗಿ ತಗೊಂಡು ನಗನಗ್ತಾ ತಮ್ಮ ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ನಟಿ ನಯನ ನಾಗರಾಜ್. ಅಷ್ಟಕ್ಕೂ ಈಕೆ ಮದುವೆ ಆಗಿದ್ದಾರೆ. ಹಾಗೆ ತಮ್ಮ ರಂಗಭೂಮಿ ಕೆಲಸಗಳಲ್ಲಿ ಹಾಗೆ ತಮ್ಮ ಗಾಯನದತ್ತ ಗಮನ ಹರಿಸಿದ್ದಾರೆ. ಆದ್ರೆ ಈ ರೀತಿಯಾದಂತಹ ಒಂದು ಅವಮಾನ ಯಾವ ನಟಿಗೂ ಕೂಡ ಆಗಬಾರದು. ನಮ್ಮ ಸಿ ಸಿನಿ ರಂಗದಲ್ಲಾಗಿರ್ಬೋದು ಅಥವಾ ಕಿರುತೆರೆಯಲ್ಲಾಗಿರ್ಬೋದು, ಮೇಲ್ ಕ್ಯಾರೆಕ್ಟರ್ಗೆ ಕೊಡುವಷ್ಟು ಬೆಲೆಯನ್ನಾಗಿರ್ಬೋದು, ಅವರಿಗೆ ಕೊಡುವಷ್ಟು ರೆಸ್ಪೆಕ್ಟ್ ಅನ್ನ, ಸಂಭಾವನೆಯನ್ನ ನಟಿಯರಿಗೆ ಕೊಡೋದಲ್ಲ. ಇದು ನಿಜಕ್ಕೂ ಕೂಡ ವಿಷಾದನೀಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಟಿಗೆ ಆದಂತಹ ಈ ಒಂದು ಅವಮಾನ ನಿಮಗೇನಾದ್ರೂ ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.